ಬಾಲಿವುಡ್ ನಟ ಸೈಫ್ ಅಲಿ ಖಾನ್‌ಗೆ ಚಾಕು ಇರಿಯಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್‌ಗೆ ಚಾಕು ಇರಿತ, ಮಧ್ಯರಾತ್ರಿ ಮನೆ ಒಳಗೆ ನುಗ್ಗಿ ಸೈಫ್ ಅಲಿ ಖಾನ್‌ಗೆ ಚಾಕು ಇರಿಯಲಾಗಿದೆ. ಚಾಕು ಇರಿತದಿಂದ ಸೈಫ್ ಅಲಿ ಖಾನ್‌ಗೆ ಆರು ಕಡೆಗಳಲ್ಲಿ ಗಾಯ ಆಗಿದೆ. ಅದರಲ್ಲಿ ಮೂರು ಕಡೆಗಳಲ್ಲಿ ಗಂಭೀರವಾಗಿದೆ. ಮುಂಬೈನ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಲೀಲಾವತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿರುವಂತದ್ದು. ಚಿಕಿತ್ಸೆ ನಡೀತಾ ಇರುವಂತದ್ದು. ಮುಂಬೈನ ಬಾಂದ್ರಾದಲ್ಲಿರುವಂತಹ ಸೈಫ್ ಅಲಿ ಖಾನ್ ನಿವಾಸ, ಕುಟುಂಬದ ಎಲ್ಲರೂ ಕೂಡ ಮನೆಯಲ್ಲಿದ್ರು. ಸದ್ಯ ಸೈಫ್ ಅಲಿ ಖಾನ್‌ಗೆ ಕಾಸ್ಮೆಟಿಕ್ ಸರ್ಜರಿಯನ್ನ ವೈದ್ಯರು ಮಾಡಿರುವಂತದ್ದು. ಸದ್ಯಕ್ಕೆ ಆ ಒಂದು ಕಡೆ ಸರ್ಜರಿ ಯಶಸ್ವಿ ಆಗಿದೆ ಅನ್ನೋ ಒಂದು ವಿಚಾರ ಪತ್ತೆ ಆಗ್ತಿದೆ. ಜೊತೆಗೆ ಆ ಏನು ಸೈಫ್ ದೇಹದಲ್ಲಿ ಚೂರಿಯ ಚೂರು ಕೂಡ ಪತ್ತೆ ಆಗಿದೆ ಅನ್ನೋ ಒಂದು ವಿಚಾರ ಇದೆ. ಎರಡರಿಂದ ಮೂರು ಇಂಚಿನ ಚೂರಿ ಸೈಫ್ ದೇಹದಲ್ಲಿ ಪತ್ತೆ ಆಗಿರುವಂತದ್ದು. ಅದನ್ನ ಆಪರೇಷನ್ ಮುಖಾಂತರ ಹೊರತೆಗೆದಿದ್ದಾರೆ ವೈದ್ಯರು. ಸದ್ಯ ಅವರಿಗೆ ಆಪರೇಷನ್ ಮುಕ್ತಾಯವಾಗಿದೆ, ಆದ್ರೆ ಚಿಕಿತ್ಸೆ ಮುಂದುವರೆದಿರುವಂತದ್ದು. ಈಗಾಗಲೇ ಲೀಲಾವತಿ ಆಸ್ಪತ್ರೆಗೆ ಪತ್ನಿ ಕರೀನಾ ಕಪೂರ್ ಕೂಡ ಆಗಮಿಸಿದ್ದಾರೆ. ಒಂದು ರೀತಿಯಾಗಿ ಇಡೀ ಕುಟುಂಬದವರಿಗೆ ಆ ನೋವಿನಲ್ಲಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ಏಕಾಏಕಿ ಮಧ್ಯರಾತ್ರಿ ಮನೆ ಒಳಗೆ ನುಗ್ಗಿ ಅಟ್ಯಾಕ್ ಮಾಡಿದ್ದಾರೆ. ಆ ಚಾಕು ಇರಿತವಾಗಿದೆ. ಇದನ್ನ ತಡಿಲಿಕ್ಕೆ ಅಂದ್ರೆ ಫಸ್ಟ್ ಏನೋ ಕಳ್ಳತನ ಮಾಡ್ಲಿಕ್ಕೆ ಮನೆಗೆ ನುಗ್ಗಿದ್ರು. ಆ ಸಂದರ್ಭದಲ್ಲಿ ಮನೆಯವರೆಲ್ಲರಿಗೂ ಕೂಡ ಎಚ್ಚರ ಆಗಿದೆ. ಅದನ್ನ ತಡಿಲಿಕ್ಕೆ ಹೋದಂತಹ ಸೈಫ್ ಅಲಿ ಖಾನ್ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ, ಚಾಕುವಿಂದ ಇರಿದಿದ್ದಾರೆ ಅನ್ನೋದು ಅಪ್ಡೇಟ್ ಆಗಿರುವಂತಹ ಮಾಹಿತಿ. ಮುಂಬೈನ ಬಾಂದ್ರಾದಲ್ಲಿರುವಂತಹ ಸೈಫ್ ಅಲಿ ಮನೆಯಲ್ಲಿ ಆ ಎಲ್ಲರೂ ಕೂಡ ಕುಟುಂಬದವರೆಲ್ಲರೂ ಅಂದ್ರೆ ಕರೀನಾ ಕಪೂರ್ ಸೇರಿದಂತೆ ಎಲ್ಲರೂ ಕೂಡ ಇಬ್ಬರು ಮಕ್ಕಳು ಮನೆಯಲ್ಲೇ ಇರ್ತಾರೆ. ಆ ಸಂದರ್ಭದಲ್ಲಿ ನುಗ್ಗಿದಂತಹ ಕಳ್ಳರು ಕಳ್ಳತನ ಮಾಡ್ಲಿಕ್ಕೆ ಯತ್ನವನ್ನ ಮಾಡಿದಾಗ ಅದನ್ನ ತಡಿಲಿಕ್ಕೆ ಹೋದಂತಹ ಸೈಫ್ ಅಲಿ ಖಾನ್ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ, ಚಾಕು ಇರಿದಿರುವಂತದ್ದು. ಸದ್ಯ ಲೀಲಾವತಿ ಲೀಲಾವತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇರುವಂತದ್ದು.
ಆ, ಶಸ್ತ್ರಚಿಕಿತ್ಸೆ ಕೂಡ ಈಗ ಮುಕ್ತಾಯವಾಗಿದೆ. ಆ, ದೇಹದಲ್ಲಿ ಚಾಕು ಚೂರಿನ ಪತ್ತೆ ಕೂಡ ಆಗಿದ್ದು ಅದನ್ನ ಈಗ ವೈದ್ಯರು ಸರ್ಜರಿ ಮುಖಾಂತರ ಹೊರತೆಗೆದಿದ್ದಾರೆ. ಸದ್ಯ ಒಂದು ರೀತಿಯಾಗಿ ಮನೆಯ ಸುತ್ತಮುತ್ತ ಇರ್ಬೋದು ಅಥವಾ ಆಸ್ಪತ್ರೆಯ ಸುತ್ತಮುತ್ತ ಇರ್ಬೋದು, ಕಂಪ್ಲೀಟ್ ಬಿಗಿ ಬಂದೋಬಸ್ತನ್ನ ಏರ್ಪಡಿಸಿರುವಂತದ್ದು. ಆ ಈ ಕುಟುಂಬಸ್ಥರ ಎಲ್ಲರೂ ಕೂಡ ಈಗ ಆಸ್ಪತ್ರೆಗೆ ಬಂದಿರುವಂತದ್ದು. ಒಂದು ರೀತಿಯಾಗಿ ಇಡೀ ಕುಟುಂಬ ಈಗ ಆತಂಕದಲ್ಲಿದೆ, ಟೆನ್ಷನ್ ಅಲ್ಲಿದೆ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಆರು ಭಾಗಗಳಿಗೆ ಚೂರಿ ಚಾಕು ಎರೆದಿರುವಂತದ್ದು, ಅದರಲ್ಲಿ ಮೂರು ಭಾಗಗಳಿಗೆ ಗಂಭೀರವಾಗಿ ಚಾಕನ್ನ ಎರೆದಿದ್ದಾರೆ ಅನ್ನೋ ಒಂದು ಮಾಹಿತಿ ಈಗ ಲಭ್ಯವಾಗಿದೆ. ಇನ್ನು ಖ್ಯಾತ ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಮೇಲೆ ಚಾಕು ಇರಿತವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಸೈಫ್ ಅಲಿ ಖಾನ್ ಮೇಲೆ ಚಾಕು ಇರಿತವಾಗಿರುವಂತದ್ದು. ಸದ್ಯ ನಾಲ್ವರು ಶಂಕಿತ ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ನಾಲ್ವರನ್ನ ಖಾಕಿ ಈಗ ವಶಕ್ಕೆ ಪಡೆದಿರುವಂತದ್ದು. ಪೊಲೀಸರು ವಿಶೇಷ ತಂಡವನ್ನ ರಚಿಸಿದ್ದಾರೆ. ಸುತ್ತಮುತ್ತ ಇರುವಂತಹ ಸಿಸಿಟಿವಿ ದೃಶ್ಯಾವಳಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮನೆ ಮತ್ತು ಸುತ್ತಮುತ್ತಲಿನ ಸಿಸಿಟಿವಿ ಏನಿದೆ ಅದನ್ನ ಪರಿಶೀಲನೆ ಮಾಡ್ತಿರುವಂತದ್ದು. ಬಾಂದ್ರಾ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ವಿಶೇಷ ಏಳು ವಿಶೇಷ ತಂಡಗಳನ್ನ ರಚನೆ ಮಾಡಿ ಆರೋಪಿಗಳಿಗಾಗಿ ಬಲೆಯನ್ನ ಬೀಸಲಾಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇರುವಂತದ್ದು. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಅವರ ಬಾಂದ್ರಾದಲ್ಲಿರುವಂತಹ ನಿವಾಸದೊಳಗೆ ನುಗ್ಗಿದಂತಹ ದುಷ್ಕರ್ಮಿಗಳು ಚಾಕುವಿನಿಂದ ಇರಿದ ಪರಿಣಾಮ ಅವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆ ಸಂಬಂಧ ಈಗ ನಾಲ್ವರು ಶಂಕಿತ ಆರೋಪಿಗಳನ್ನ ಪೊಲೀಸರು ಈಗ ವಶಕ್ಕೆ ಪಡೆದಿರುವಂತದ್ದು, ತನಿಖೆಯನ್ನ ಮುಂದುವರಿಸಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿಗಳನ್ನ ಕೂಡ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಮನೆಯ ಸುತ್ತಮುತ್ತ ಸಿಸಿಟಿವಿ ಇರ್ಬೋದು, ಏರಿಯಾ ಸುತ್ತಮುತ್ತ ಇರುವಂತಹ ಸಿಸಿಟಿವಿ ಇರ್ಬೋದು, ಎಲ್ಲವನ್ನ ಕೂಡ ಪರಿಶೀಲನೆ ಮಾಡಿರುವಂತದ್ದು. ಆರೋಪಿಗಳಿಗಾಗಿ ಈಗಾಗಲೇ ಬಲೆಯನ್ನ ಬೀಸಿದ್ದಾರೆ. ಇನ್ನು ಘಟನೆ ಯಾವಾಗ ಹೇಗ್ ನಡೀತು ಅಂತ ನೋಡೋದಾದ್ರೆ, ಮುಂಜಾನೆ ಎರಡು ಮೂವತ್ತರ ಸುಮಾರಿಗೆ ನಟ ತನ್ನ ಇತರ ಕುಟುಂಬ ಸದಸ್ಯರೊಂದಿಗೆ ಮನೆಯಲ್ಲಿ ಮಲಗಿದ್ದಾಗ ಈ ಘಟನೆ ಸಂಭವಿಸಿದೆ ಅಂತ ತಿಳಿದು ಬಂದಿರುವಂತದ್ದು. ಮುಂಬೈನ ಬಾಂದ್ರಾದಲ್ಲಿರುವ ನಟ ಸೈಫ್ ಅಲಿ ಖಾನ್ ಅವರ ನಿವಾಸಕ್ಕೆ ಎರಡು ಮೂವತ್ತರ ಸುಮಾರಿಗೆ ದರೋಡೆಕೋರನೊಬ್ಬ ನುಗ್ಗಿ ಸೈಫ್ ಅಲಿ ಖಾನ್ ಅವರ ಮೇಲೆ ದಾಳಿ ಮಾಡಿ ಬರೋಬ್ಬರಿ ಆರು ಬಾರಿ ಚಾಕುವಿನಿಂದ ಎರೆದಿದ್ದಾನೆ. ನಟನ ಬೆನ್ನು ಮೂಳೆ ಸೇರಿದಂತೆ ದೇಹದ ಅನೇಕ ಕಡೆಗಳಲ್ಲಿ ಚಾಕುವಿನಿಂದ ಇರಿದು ಗಾಯಗಳಾಗಿರುವಂತದ್ದು. ಈ ವೇಳೆ ಮನೆಯವರು ಎಚ್ಚರಗೊಂಡು ಒಂದು ರೀತಿಯಾಗಿ ಆತಂಕದಿಂದ ಅಲ್ಲಿಂದ ಪರಾರಿಯಾಗಿ ಎಚ್ಚರಗೊಂಡಂತ ಸಂದರ್ಭದಲ್ಲಿ ಬಂದಿದಂತಹ ದುಷ್ಕರ್ಮಿ ಏನಿದ್ದಾನೆ ಅವನು ಅಲ್ಲಿಂದ ಪರಾರಿ ಆಗಿದ್ದಾನೆ ಅನ್ನೋ ಒಂದು ಮಾಹಿತಿ ಇರುವಂತದ್ದು. ನಂತರ ಅವರನ್ನ ಏನು ದಾಳಿ ಮಾಡಿದ ನಂತರ ತಕ್ಷಣವೇ ಅವರನ್ನ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ವೈದ್ಯರು ಅವರಿಗೆ ಚಿಕಿತ್ಸೆಯನ್ನ ಕೂಡ ನೀಡಿದ್ರು. ಏನು ಘಟನೆ ನಡೆದ ತಕ್ಷಣ ಆ ನಟ ಸೈಫ್ ಅಲಿ ಖಾನ್ ಅವರ ನಿವಾಸಕ್ಕೆ ಬಂದಂತ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡ್ರು. ತನಿಖೆಯನ್ನ ಈಗಾಗಲೇ ಆರಂಭಿಸಿದ್ದಾರೆ. ಆದಷ್ಟು ಬೇಗ ದುಷ್ಕರ್ಮಿಗಳನ್ನ ನಾವು ಪತ್ತೆ ಹಚ್ತೀವಿ ಅಂತ ಪೊಲೀಸರು ಕೂಡ ಹೇಳಿರುವಂತದ್ದು. ಎಫ್ಐಆರ್ ದಾಖಲಿಸಿರುವ ಪೊಲೀಸರು ದಾಳಿಕೋರನನ್ನ ಹಿಡಿಯಲು ಅನೇಕ ತಂಡಗಳನ್ನ ಕೂಡ ಆ, ಈಗಾಗಲೇ ರಚನೆ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಪೊಲೀಸ್ ಅಧಿಕಾರಿಗಳು, ಸೈಫ್ ಅಲಿ ಖಾನ್ ಅವರನ್ನ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ದರೋಡೆಕೋರನೊಂದಿಗಿನ ಗಲಾಟೆಯಲ್ಲಿ ಅವರು ಚಾಕುವಿನಿಂದ ಇರಿಯಲ್ಪಟ್ಟಿದ್ದಾರೆ. ಅವರಿಗೆ ಎಷ್ಟು ಗಾಯಗಳಾಗಿವೆ ಅನ್ನೋದು ಆರಂಭದಲ್ಲಿ ಸ್ಪಷ್ಟವಾಗಿಲ್ಲ. ನಾವು ಈ ಬಗ್ಗೆ ತನಿಖೆ ನಡೆಸುತ್ತಿದ್ದೇವೆ. ಮುಂಬೈ ಅಪರಾಧ ವಿಭಾಗವು ಘಟನೆಯ ಬಗ್ಗೆ ಕೂಲಂಕುಷ ತನಿಖೆ ನಡೆಸ್ತಾ ಇದೆ ಅಂತ ಕೂಡ ತಿಳಿಸಿದ್ರು. ನಂತರ ಆ ಏನು ಸೈಫ್ ಅಲಿ ಖಾನ್ ಆಸ್ಪತ್ರೆಗೆ ದಾಖಲಾದ ಬಗ್ಗೆ ಲೀಲಾವತಿ ಆಸ್ಪತ್ರೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನೀರಜ್ ಉತ್ತಮಿ ಕೂಡ ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಸೈಫ್ ಅಲಿ ಖಾನ್ ಅವರನ್ನ ಬೆಳಗಿನ ಜಾವ ಮೂರು ಮೂವತ್ತಕ್ಕೆ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಅವರ ದೇಹದ ಮೇಲೆ ಆರು ಗಾಯಗಳಾಗಿವೆ. ಎರಡು ಬಾರಿ ಗಂಭೀರವಾಗಿ ಇರಿತಕ್ಕೊಳಗಾಗಿದ್ದಾರೆ. ಒಂದು ಗಾಯವು ಅವರ ಬೆನ್ನು ಮೂಳೆಯ ಹತ್ತಿರದಲ್ಲಿದೆ. ನರಶಸ್ತ್ರಚಿಕಿತ್ಸೆ ಅನ್ನ ಕೂಡ ಕೊಡಬೇಕಾಗುತ್ತೆ ಅನ್ನೋ ಒಂದು ಮಾತನ್ನ ಅವರು ಬೆಳಗ್ಗೆ ಹೇಳಿದ್ರು. ಲೀಲಾ ಜೈನ್ ಮತ್ತು ಅರಿವಳಿಕೆ ತಜ್ಞ ನಿಶಾ ಗಾಂಧಿ ನಟ ಖಾನ್ಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಿರುವಂತದ್ದು. ಶಸ್ತ್ರಚಿಕಿತ್ಸೆಯ ನಂತರವೇ ಹಾನಿಯ ಪ್ರಮಾಣವನ್ನ ನಾವು ಹೇಳಲು ಸಾಧ್ಯವಾಗುತ್ತೆ ಅಂತ ಆಸ್ಪತ್ರೆಯ ವೈದ್ಯರು ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿರುವಂತದ್ದು. ಒಟ್ನಲ್ಲಿ ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಅವರಿಗೆ ಶಸ್ತ್ರಚಿಕಿತ್ಸೆ ನಡೀತಾ ಇದೆ. ಅಂದ್ರೆ ಈಗ ಆಲ್ರೆಡಿ ಒಂದು ಶಸ್ತ್ರಚಿಕಿತ್ಸೆ ಮುಕ್ತಾಯವಾಗಿದೆ. ಎಲ್ಲೋ ಒಂದು ಕಡೆ ಆರೋಗ್ಯದಲ್ಲಿ ಅಷ್ಟು ಗಂಭೀರತೆ ಇಲ್ಲ ಅನ್ನೋದು ಸದ್ಯಕ್ಕಿರುವಂತಹ ಮಾಹಿತಿ. ಆದ್ರೆ ಆರು ಬಾರಿ ಇರಿತಕ್ಕೊಳಗಾಗಿದ್ದು, ಅದರಲ್ಲೂ ಎರಡ್ ಮೂರು ಬಾರಿ ಗಂಭೀರವಾಗಿ ಇರಿತಕ್ಕೊಳಗಾಗಿದ್ದಾರೆ ಅಂದ್ರೆ ಎಲ್ಲೋ ಒಂದು ಕಡೆ ಕುಟುಂಬಕ್ಕೂ ಕೂಡ ಬಹಳಷ್ಟು ಆತಂಕ ಮನೆ ಮಾಡಿರುವಂತದ್ದು. ಆ ಅದಾದ್ಮೇಲೆ ಈಗ ನಾವು ಇತ್ತೀಚಿನ ದಿನಗಳಲ್ಲಿ ಬಾಲಿವುಡ್ ಅಲ್ಲಿ ನೋಡ್ತಾ ಇದೀವಿ, ಸಲ್ಮಾನ್ ಖಾನ್ ಇರ್ಬೋದು, ಶಾರುಖ್ ಖಾನ್ ಇರ್ಬೋದು, ಇವರುಗಳಿಗೆಲ್ಲ ಏನು ಬೆದರಿಕೆ ಕರೆಗಳು ಬರ್ತಾ ಇತ್ತು ಅಂತ ವಿಚಾರ ಸುದ್ದಿ ಎಲ್ಲ ಹರಿದಾಡ್ದಿತ್ತು. ಅದೇ ರೀತಿಯಾಗಿ ಸೈಫ್ ಅಲಿ ಖಾನ್ಗೂ ಕೂಡ ಬೆದರಿಕೆ ಕರೆ ಬಂದಿತ್ತು ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು.
ಎಲ್ಲೋ ಒಂದು ಕಡೆ ನಟರನ್ನೇ ಟಾರ್ಗೆಟ್ ಮಾಡಿ ಯಾಕೆ ದಾಳಿಯನ್ನ ಮಾಡ್ತಾ ಇದ್ದಾರೆ? ಮತ್ತೊಂದು ಕಡೆ ಈಗ ಕಳ್ಳರು ಕಳ್ಳತನ ಮಾಡ್ಬೇಕು ಅಂದಾಗ ಈಗ ಸೈಫ್ ಅಲಿ ಖಾನ್ ಒಬ್ಬ ಬಾಲಿವುಡ್ ಫೇಮಸ್ ನಟ, ಆ ಅವರ ಮನೆಗೆ ಹೋಗಬೇಕು ಅಂತ ಅಂದ್ರೆ ಬಹಳಷ್ಟು ಸೆಕ್ಯೂರಿಟಿ ಇರುತ್ತೆ. ಆ ಸೆಕ್ಯೂರಿಟಿ ದಾಟಿ ಹೋಗ್ಬೇಕು ಅಂತ ಅಂದ್ರೆ ಅದು ಕಡಿಮೆ ಸುಲಭದ ಮಾತಲ್ಲ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡ್ಬೇಕಾಗಿರುವಂತಹ ವಿಚಾರ. ಯಾಕೆ ಅಂತ ಅಂದ್ರೆ ಈಗ ಹೊರಗಡೆ ಸೆಕ್ಯೂರಿಟಿ ಇರ್ಬೋದು ಅಥವಾ ಮನೆಯಲ್ಲಿರುವಂತಹ ಸೆಕ್ಯೂರಿಟಿ ಇರ್ಬೋದು, ಎಲ್ಲರೂ ಕೂಡ ಏಕಾಏಕಿ ಅವರ ಮನೆ ಒಳಗಡೆ ಹೋಗಕ್ಕೆ ಯಾರು ಕೂಡ ಅವಕಾಶವನ್ನ ಕೊಡೋದಿಲ್ಲ. ಇದನ್ನೆಲ್ಲಾ ದಾಟಿ ಅವ್ರು ಹೋಗಿದ್ದಾರೆ ಅಂತ ಅಂದ್ರೆ ಇವರು ಮನೆ ಆಚೆ ಕಳ್ಳರ ಅಥವಾ ಮನೆ ಒಳಗಡೆ ಕೆಲಸ ಮಾಡ್ತಿದ್ದಂತಹ ಕಳ್ಳರ ಅನ್ನೋದು ಈಗ ಪೊಲೀಸರಿಗೆ ಬಂದಿರುವಂತಹ ಒಂದು ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗ್ಲೇ ನಾಲ್ವರನ್ನ, ಅಂದ್ರೆ ಮನೆ ಕೆಲಸ ಮಾಡ್ತಾ ಇದ್ದಂತಹ ನಾಲ್ವರನ್ನ ಕೂಡ ಪೊಲೀಸರು ಆ, ಬಂಧಿಸಿದ್ದಾರೆ. ಆ ತನಿಖೆ ಕೂಡ ಆರಂಭಿಸ್ತಾ ಇದ್ದಾರೆ. ಉಳಿದ ಆರೋಪಿಗಳಿಗಾಗಿ ಕೂಡ ಈಗ ಬಲೆಯನ್ನ ಬೀಸಿದ್ದಾರೆ. ಏಳು ವಿಶೇಷ ತಂಡವನ್ನು ಕೂಡ ರಚನೆ ಮಾಡಿಕೊಂಡಿದ್ದಾರೆ. ಆ ನೋಡೋಣ ಮುಂದಿನ ದಿನಗಳಲ್ಲಿ ಯಾರು ದುಷ್ಕರ್ಮಿಗಳು, ಯಾವ ಕಾರಣಕ್ಕೆ ಮಧ್ಯರಾತ್ರಿ ಮನೆಗೆ ನುಗ್ಗಿ ಚಾಕು ಹಿಡಿದಿದ್ದಾರೆ, ನಿಜಕ್ಕೂ ಕೂಡ ಆ ಕಳ್ಳತನ ಮಾಡುವಂತಹ ಉದ್ದೇಶದಿಂದಲೇ ನುಗ್ಗುದ್ರ, ಇಲ್ಲ ನಟನ ಮೇಲೆ ಅಟ್ಯಾಕ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನುಗ್ಗುದ್ರ, ಇವೆಲ್ಲವೂ ಕೂಡ ತನಿಖೆ ಆದ್ಮೇಲೆ ಹೊರಬರ್ಬೇಕಿದೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ನ್ಯೂಸ್ ಡೆಸ್ಕ್ ಇಂದ ಮನೋಜ್ ಕಬ್ಬಳ್ಳಿ ಜಾಯಿನ್ ಆಗಿದ್ದಾರೆ. ಮನೋಜ್, ಒಬ್ಬ ಬಾಲಿವುಡ್ ನಟನ ಮೇಲೆ ಈಗ ಚಾಕು ಇರಿತವಾಗಿರುವಂತದ್ದು, ಮಧ್ಯರಾತ್ರಿ ನುಗ್ಗಿ ಚಾಕು ಇರಿದಿದ್ದಾರೆ. ಒಂದು ಕಡೆ ದರೋಡೆಗೆ ಯತ್ನ ಮಾಡುವಂತ ಸಂದರ್ಭದಲ್ಲಿ ತಡಿಲಿಕ್ಕೆ ಬಂದಿದ್ದಕ್ಕೆ ಚಾಕು ಇರಿತವಾಗಿದೆ ಅಂತ. ಇಲ್ಲಿ ನಿಜಕ್ಕೂ ಕೂಡ ದರೋಡೆ ಮಾಡ್ಲಿಕ್ಕೆ ದುಷ್ಕರ್ಮಿಗಳು ಮನೆಗೆ ನುಗ್ಗಿದ್ರ ಅಥವಾ ಇವ್ರ ಮೇಲೆ ಅಟ್ಯಾಕ್ ಮಾಡಕ್ಕೆ ನುಗ್ಗಿದ್ರ, ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ಚಾಕಿರದಿಂದ ಸೈಫ್ ಅಲಿ ಖಾನ್ ಕೂಡ ಎಂದ್ರೆ ಸ್ಥಿತಿ ಗಂಭೀರ ಆಗಿದೆ ಅಂತ ಹೇಳ್ಬೋದು ರಚನಾ. ಆದ್ರೆ ಇಲ್ಲಿ ಒಂದ್ ಪ್ರಶ್ನೆ ಏನಂತಂದ್ರೆ, ನಟಿ ಕರೀನಾ ಕಪೂರ್ ಕೂಡ ಬಚಾವಾಗಿದ್ದೇಗೆ ಅಂತ ಕೂಡ ಕುತೂಹಲ ಕಾಣುತ್ತೆ ಮುಷಿ. ಯಾಕೆಂದ್ರೆ ಮನೇಲೇ ಇದ್ದು ಅಥವಾ ಅವ್ರ ಹೆಂಗ್ ಬಚಾವಾದ್ರ ಅಂತ ಕೂಡ ಇಲ್ಲಿ ಒಂದ್ ಎಕ್ಸ್ಟ್ರಾ ಪ್ರಶ್ನೆ ಆಗಿ ಉಳಿಯುತ್ತೆ. ಸೈಫ್ ಅಲಿ ಖಾನ್ ಅವರ ಮನೆಗೆ ದುಷ್ಕರ್ಮಿಗಳು ನುಗ್ಗಿ ಅಂತಂದ್ರೆ ಅವರು ಜೀವ ಬೆದರಿಕೆ ಆಗಿರುವಂತ ಇವರ ಅಥವಾ ಏನಾದ್ರೆ ಕಳ್ಳರ ದರೋಡೆ ಮಾಡಕ್ ಬಂದಿರುವಂತ ಕಳ್ಳರ ಅನ್ನೋದು ಕೂಡ ಇಲ್ಲಿ ಎಲ್ಲರೂ ಕೂಡ ಆಶ್ಚರ್ಯ ಅನ್ನೋದು. ಆರು ಕಡೆ ಕೂಡ ಗಂಭೀರವಾದ ಗಾಯವನ್ನ ಕೂಡ ಆಗಿದೆ ಅಂತ ಹೇಳ್ಬೋದು. ಕರೀನಾ ಕಪೂರ್ ಅವರು ಇದರಿಂದ ಬಚಾವಾಗಿದ್ದೇಗೆ ಅಂತಂದ್ರೆ ನೀವ್ ಹೇಳ್ದಾಗೆ ಅವರು ಏನಂತಂದ್ರೆ ಈ ಅವ್ರ ಸ್ಟೋರಿ ಹಾಕಿರುವಂತ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಪೋಸ್ಟ್ ಮಾಡಿರೋದನ್ನ ನೋಡಿದಾಗ ಅವರು ರಾತ್ರಿ ಅಂತಂದ್ರೆ ಅವರ ಸ್ನೇಹಿತರ ಜೊತೆ ಏನಂದ್ರೆ ಆಚೆ ಕಡೆ ಪಾರ್ಟಿಗೆ ಹೋಗಿ ಅಲ್ಲೇ ಇದ್ರು, ಯಾರು ಬಂದಿರ್ಲಿಲ್ಲ. ಆಗ ಆಗ ಏನಂತಂದ್ರೆ ಸಂಜೆ ಹೊತ್ತು ಹದಿನಾರು ಅಂತಂದ್ರೆ ಇವತ್ತು ಎರಡು ಅಂತ ಅಥವಾ ಎರಡು ಗಂಟೆ ಎರಡೂವರೆಯಲ್ಲಿ ಕೂಡ ಅಂತಂದ್ರೆ ಇವ್ರ ಮೇಲೆ ಅಟ್ಯಾಕ್ ಮಾಡಿ ಕೂಡ ಆರು ಬಾರಿ ಇರಿತಾಗಿ ಏನಂದ್ರೆ ನಾಲ್ಕು ಬಾರಿ ಅಂತಂದ್ರೆ ಯಥೇಚ್ಛವಾದಂತ ಗಾಯವನ್ನಾಗಿದೆ ಅಂತ ಹೇಳ್ಬೋದು. ರಾತ್ರಿ ಅಂತಂದ್ರೆ ಕರಿಷ್ಮಾ ಕಪೂರ್ ಕೂಡ, ಸೋನಾ ಕಪೂರ್ ಇವರೆಲ್ಲ ಕೂಡ ಪಾರ್ಟಿಗೆ ಹೋಗಿದ್ದಾರೆ ನೋಡಿ. ಇವ್ರು ಕೂಡ ದುಷ್ಕರ್ಮಿಗಳು ಇವ್ರ ಮೇಲೆ ಅಟ್ಯಾಕ್ ಮಾಡೋದು. ಯಾಕೆಂತಂದ್ರೆ ಈಗ ಸಲ್ಮಾನ್ ಖಾನ್ ಅವರು ಕೂಡ ಒಂದು ಕಡೆ ಜೀವ ಬೆದರಿಕೆಯನ್ನ ಬಂದಿದೆ ಸೋಷಿಯಲ್ ಮೀಡಿಯಾ ಹರಿದಾಡ್ತಿದ್ರು ನೋಡಿ ರಚನಾ. ಅದೇ ತರ ಇವ್ರಿಗೆ ಆರ್ ತಿಂಗಳಿಂದ ಕೂಡ ಇವ್ರಿಗೂ ಕೂಡ ಜೀವ ಬೆದರಿಕೆ ಬಂದಿತ್ತು ಅಂತ ಕೂಡ ಮಾಹಿತಿ ಎಲ್ಲೋ ದೊರಕ್ತಿದೆ ಅಂತ ಹೇಳ್ಬೋದು ರಚನಾ. ಇದೇ ತರ ಎಂದ್ರೆ ಸೈಫ್ ಅಲಿ ಖಾನ್ ಅವರಿಗೆ ಬರೋಬ್ಬರಿ ನಾಲ್ಕು ಕಡೆಗಳಿಗೆ ಕೂಡ ಗಾಯವಾಗಿ ಪರಿಸ್ಥಿತಿ ಗಂಭೀರವಾಗಿ ಎನ್ನಲಾಗಿದೆ. ಬೆನ್ನು ಮೂಳೆ ಸಮೀಪ ಆಳವಾದ ಗಾಯಗಳಾಗಿದೆ ಅಂತ ಕೂಡ ಅಂತಂದ್ರೆ ಸರ್ಜರಿ ಅವರು ಮಾಡುವಂತ ಡಾಕ್ಟರ್ ಕೂಡ ತಿಳಿಸಿದ್ದಾರೆ. ಅವರು ಬೇಗ ಚಿಕಿತ್ಸೆಗೊಳ್ಳಲಿ ಎಂದು ಕೂಡ ಅಂತಂದ್ರೆ ಫ್ಯಾನ್ಸ್ ಗಳು ಎಲ್ಲಾ ಕಡೆ ಪೋಸ್ಟ್ ಅನ್ನ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಈ ಕಲರ್ ನುಗ್ಗಿದ ಮನೆಗಳಂತ ಮನೆಯಲ್ಲಿ ಕೆಲಸ ಮಾಡ್ತಿರುವಂತ ಅವರನ್ನ ಹಿಡಿಯಲು ಪ್ರಯತ್ನ ಮಾಡಿದಾಗ ಈ ವೇಳೆ ಏನ್ ಮತ್ತೆ ಸೈಫ್ ಎಚ್ಚರಗೊಂಡು ಏನ್ ಮಾಡ್ತಾರೆ, ಕಳ್ಳರನ್ನು ತಡೆಯಲು ಪ್ರಯತ್ನ ಮಾಡ್ತಾರೆ. ಆಗ ಏನಂತಂದ್ರೆ ಅವರ ಬಚಾವಾಗಲು ಇವ್ರಿಗೆ ಚಾಕನೆ ಇರ್ತಿದ್ದಾರೆ ಅಂತ ಹೇಳ್ಬೋದು. ಈ ತರ ದುಷ್ಕರ್ಮಿಗಳು ಹಿಂಗ್ ಮಾಡಿರೋದ್ರಿಂದ ಈ ಕುತೂಹಲ ಸೃಷ್ಟಿ ಮಾಡುತ್ತೆ ರಚನೆ. ಯಾಕಂತಂದ್ರೆ ಇತ್ತೀಚೆಗೆ ಈ ಎಲ್ಲಾ ಇಂಡಸ್ಟ್ರಿ ಇರುವಂತ ದೊಡ್ಡ ದೊಡ್ಡ ಸ್ಟಾರ್ ನಟರು ಕೂಡ ಜೀವ ಬೆದರಿಕೆ ಬರ್ತಿರೋ ಕಾರಣ ಇವ್ರನ್ನ ಏನಂತಂದ್ರೆ ಈ ತರ ಜೀವ ಬೆದರಿಕೆ ಇವ್ರ ಮೇಲೆ ಅಟ್ಯಾಕ್ ಮಾಡಕ್ಕೋಸ್ಕರ ಮಾಡಿದ್ರ ಅಥವಾ ಅವರು ಕಳ್ಳರ ಏನು ಅಂತ ಎಲ್ಲಾ ರೀತಿಯ ಅಂದ್ರೆ ಸಿಸಿಟಿವಿಯನ್ನ ಚೆಕ್ ಮಾಡಿ ಪೊಲೀಸರು ತನಿಖೆಯನ್ನ ನಡೆಸ್ತಾರೆ ಅಂತ ಹೇಳ್ಬೋದು ರಚನಾ.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಮನೋಜ್. ಇನ್ನು ಸೈಫ್ ಅಲಿ ಖಾನ್ ಮೇಲೆ ಚಾಕು ಇರಿತವಾಗಿದೆ. ಸದ್ಯ ಅವರಿಗೆ ಸರ್ಜರಿ ಮುಕ್ತಾಯವಾಗಿರುವಂತದ್ದು. ಏನು ದೇಹದಲ್ಲಿ ಚೂರಿಯ ಚಾಕು ಇತ್ತು, ಅದನ್ನ ಪೀಸ್ ಇತ್ತು, ಆ ಪೀಸನ್ನ ಈಗ ಹೊರ ತೆಗೆದಿದ್ದಾರೆ, ಸರ್ಜರಿಯನ್ನ ಮಾಡಿರುವಂತದ್ದು. ನೋಡೋಣ ಯಾವ ರೀತಿಯಾಗಿ ಅವರ ಆರೋಗ್ಯ ಸ್ಥಿತಿ ಸರಿಯಾಗುತ್ತೆ ಅಂತ. ಜೊತೆಗೆ ಮತ್ತೊಂದು ಕಡೆ ಪೊಲೀಸರು ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾರೆ, ಕಳ್ಳರನ್ನ ಎಷ್ಟು ಬೇಗ ಪತ್ತೆ ಹಚ್ಚುತ್ತಾರೆ ಅಂತ.